ವಿವಾದಾತ್ಮಕ the Kerala story two ಚಿತ್ರದ ಟ್ರೇಲರ್ beef ಅನ್ನ ಬಲವಂತವಾಗಿ ತಿನ್ನಿಸಲಾಗತ್ತೆ ಅನ್ನುವಂತೆ ತೋರಿಸಿ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಪಕ್ಕಾ ಬಿಜೆಪಿ ಅಜೆಂಡಾವನ್ನ ವ್ಯಕ್ತಪಡಿಸುವ ರೀತಿಯಲ್ಲಿ ಬಂಧಿತ ಮಹಿಳೆಯೊಬ್ಬಳು ಹಸಿವಿನಿಂದ ಸಾಯ್ತೀನಿ, ಆದ್ರೆ beef ತಿನ್ನೋದಿಲ್ಲ ಅಂತ ಹೇಳ್ತಾ ತನ್ನ ಮುಂದೆ ಇಟ್ಟಿರುವ ತಟ್ಟೆಯನ್ನ ಒದೆಯುವುದು ಟ್ರೈಲರ್ನಲ್ಲಿದೆ. ಬಳಿಕ ಆಕೆಗೆ ಬಲವಂತವಾಗಿ beef ತಿನ್ನಿಸುವಂತೆ ತೋರಿಸಲಾಗಿದೆ. ಹೀಗೆ ಹಿಂದುತ್ವ ದ್ವೇಷ ಪ್ರಚಾರದ ಚಿತ್ರ ಕೇರಳ ಸ್ಟೋರಿ ಟೂ ಮುಸ್ಲಿಮರು ಇತರರನ್ನ ಗೋಮಾಂಸ ತಿನ್ನೋಕೆ ಒತ್ತಾಯಿಸೋದನ್ನ ತೋರಿಸೋದು, ಅದನ್ನ ಕೇರಳ ಬಿಜೆಪಿ ಪ್ರಚಾರ ಮಾಡುವುದು ನಡೆದಿದೆ. ಅದರ ನಡುವೆನೂ ಒಂದು ಮಹತ್ವದ ಬೆಳವಣಿಗೆ ಏನು ಅಂದ್ರೆ, ಬಿಜೆಪಿಯದ್ದೇ ಹಿರಿಯ ನಾಯಕರು beef ಕೇರಳದ ಆಹಾರ ಸಂಸ್ಕೃತಿಯ ಭಾಗವಾಗಿದೆ ಅಂತ ಬಹಿರಂಗವಾಗಿಯೇ ಹೇಳಿರೋದು ಮುನ್ನೆಲೆಗೆ ಬರ್ತಿದೆ. ಹೌದು, ಕೇರಳದ ಹಲವಾರು ಹಿರಿಯ ಬಿಜೆಪಿ ನಾಯಕರು beef ಸೇವನೆ ರಾಜ್ಯದ ಆಹಾರ ಸಂಸ್ಕೃತಿಯ ಭಾಗವಾಗಿದೆ ಅಂತ ಈಗಾಗಲೇ ಸಾರ್ವಜನಿಕವಾಗಿ ಒಪ್ಕೊಂಡಿದ್ದಾರೆ ಮತ್ತು ಪಕ್ಷ ಅಲ್ಲಿ ಅದನ್ನ ನಿಯಂತ್ರಿಸುವ ಅಥವಾ ನಿಷೇಧಿಸುವ ಉದ್ದೇಶ ಹೊಂದಿಲ್ಲ ಅಂತಾನೂ ಹೇಳಿದ್ರು. ಕೇರಳದ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಎನ್ ಟಿ ರಮೇಶ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಮೂವತ್ತೊಂದರಂದು ನೀಡಿದ್ದ ಹೇಳಿಕೆಯಲ್ಲಿ, beef ಮಲಯಾಳಿಗಳ ಆಹಾರವಾಗಿದೆ, ಹೆಚ್ಚಿನ ಮಲಯಾಳಿಗಳು beef ತಿಂತಾರೆ, ಬಿಜೆಪಿ ಕಾರ್ಯಕರ್ತರು beef ತಿಂತಾರೆ, ಬಿಜೆಪಿ ಕಾರ್ಯಕರ್ತರು beef ತಿನ್ನಬಾರ್ದು ಅನ್ನೋ ನಿಯಮ ಇಲ್ಲ ಅಂತ ಹೇಳಿದ್ರು. ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿ ಸದಸ್ಯೆ ಶೋಭಾ ಸುರೇಂದ್ರನ್ ಕೇರಳದಲ್ಲಿ beef ಮಾರಾಟ ಅಥವಾ ಸೇವನೆಯನ್ನ ಬಿಜೆಪಿ ವಿರೋಧ ಮಾಡೋದಿಲ್ಲ ಅಂತ ಎರಡ್ ಸಾವಿರದ ಹದಿನೈದರಲ್ಲಿ ಹೇಳಿದ್ರು. ಎರಡ್ ಸಾವಿರದ ಹದಿನೈದರ ಏಪ್ರಿಲ್ನಲ್ಲಿ ಬಿಜೆಪಿ ಹಿರಿಯ ನಾಯಕ ಕೆ ಸುರೇಂದ್ರನ್ beef ಸೇವನೆ ಮಾಡಿದ್ದಾರೆ ಅನ್ನೋದು ವೈರಲ್ ಆಗಿತ್ತು. ಆದ್ರೆ ಅವರು ಅದನ್ನ ನಿರಾಕರಿಸಿ ಆನಿಯನ್ ಕರಿ ಅಂತ ಹೇಳಿದ್ರು. ಬಳಿಕ ಅವರು ತಾನು ಹಲವಾರು ಬಾರಿ beef ಸೇವಿಸಿದ್ದೆ ಅಂತ ಕಳೆದ ವರ್ಷ ಒಪ್ಕೊಂಡಿದ್ರು. ಮಾಜಿ ಕೇಂದ್ರ ಸಚಿವ ಕೆ ಆಲ್ಫೋನ್ಸ್ ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರವಾಸೋದ್ಯಮ ಸಚಿವರಾಗಿ ನೇಮಕಗೊಂಡ ನಂತರ ಕೇರಳ beef ತಿನ್ನುವ ರಾಜ್ಯ, ಅದರಿಂದ ಬಿಜೆಪಿಗೆ ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳಿದ್ರು. ರಾಜ್ಯದಲ್ಲಿ ಆಹಾರ ತುರ್ತು ಪರಿಸ್ಥಿತಿ ಹೇರುವ ಯಾವುದೇ ಯೋಜನೆಯನ್ನ ಬಿಜೆಪಿ ಹೊಂದಿಲ್ಲ ಅಂತಾನು ಸ್ಪಷ್ಟಪಡಿಸಿದ್ರು. ಕೇರಳ ಬಿಜೆಪಿಯ ಮಾಜಿ ಅಧ್ಯಕ್ಷ ವಿ ಮುರಳೀಧರನ್ ಎರಡ್ ಸಾವಿರದ ಹದಿನೈದರಲ್ಲಿ ಕೇರಳದ ಜನರ ಆಹಾರದಲ್ಲಿ ಬಿಜೆಪಿ ಹಸ್ತಕ್ಷೇಪ ಮಾಡೋದಿಲ್ಲ ಅಂತ ಹೇಳಿದ್ರು. ಕೇರಳದಲ್ಲಿ ನಾವು beef ನಿಷೇಧವನ್ನ ಎಂದಿಗೂ ಬೆಂಬಲಿಸಿಲ್ಲ ಅಂತ ಹೇಳಿದ್ರು. ಕೇರಳದ ಬಿಜೆಪಿ ಉಪಾಧ್ಯಕ್ಷ ಮೇಜರ್ ರವಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಹಾರ ಸ್ವಾತಂತ್ರ್ಯದ ಪರ ವಾದಿಸಿದ್ರು. ಈ ಹೇಳಿಕೆಗಳು ಭಾರತದ ಇತರ ಭಾಗಗಳಿಗೆ ಹೋಲಿಸಿದ್ರೆ ಕೇರಳದಲ್ಲಿನ ಆಹಾರ ಸಂಸ್ಕೃತಿಯನ್ನ ಬಿಜೆಪಿ ನಿರಾಕರಿಸೋದು ಸಾಧ್ಯವಿಲ್ಲ ಅನ್ನೋದನ್ನ ತೋರಿಸುತ್ತೆ. ಆದ್ರೆ ಅದೇ ಬಿಜೆಪಿ ಮತ್ತೊಂದು ದಿಕ್ಕಿನಿಂದ ಕೇರಳ ಸ್ಟೋರಿ ಚಿತ್ರದ ಪ್ರಚಾರ ಮಾಡುವ ವಿಪರ್ಯಾಸವನ್ನೂ ನೋಡ್ತಿದ್ದೀವಿ. ಅದರ ಮುಸ್ಲಿಂ ದ್ವೇಷದ ರಾಜಕೀಯ ಈ ಮೂಲಕ ವ್ಯಕ್ತ ಆಗ್ತಾನೇ ಇದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.